ಅದೇ Abraham ಅವರೇ, ಈಗ ಮುಡಾದ ಪತ್ರಗಳನ್ನು ಇಲ್ಲಿ ಸೂರ್ಯ ಮುಕುಂದರಾಜ್ ಅವರು ಓದ್ತಾ ಇದ್ರು. ಮುಡಾಗೆ siddaramaiah ಏನು ಪತ್ರ ಬರೆದ್ರು, ಮುಡಾ ಇವ್ರಿಗೇನು ಪತ್ರ, ಪತ್ನಿ ಏನು ಪತ್ರ ಬರೆದಿದ್ರು ಅಂತ ಹೇಳಿ.
ಅಲ್ಲ, ಅವ್ರು ಬರ್ದಿಲ್ಲ, ಅವ್ರ ಪತ್ನಿ.
ಈಗ ವ್ಯಕ್ತಿಗಳು ಬರೆಯುವಂಥ ಪತ್ರದ ಮೌಲ್ಯಗಳು ಒಂದು ವಿಚಾರಣೆಗೆ ಅಂತ ಬಂದಾಗ ಹೇಗಿರ್ತವೆ ಒಂದು ಭಾಗ, ದಾಖಲೆಗಳೇನು ಹೇಳ್ತವೆ, ಈ ಜಮೀನಿಗೆ ಸಂಬಂಧಪಟ್ಟದ ದಾಖಲೆಗಳು ಒಂದು ಭಾಗ ಬರುತ್ತೆ. ಅಲ್ಟಿಮೇಟ್ಲಿ ನಾವು ಇಲ್ಲಿ ಕೇಳೋದು, ಇಲ್ಲಿ ಅಕಸ್ಮಾತ್ ನಮಗಿನ್ನೂ ಗೊತ್ತಿಲ್ಲ, ತನಿಖೆ ಆದಮೇಲೆ ಮುಡಾದಲ್ಲಿ ಸ್ಕ್ಯಾಮ್ ಆಗಿದೆಯಾ ಇಲ್ವಾ ನಮ್ಗೆ ಗೊತ್ತಾಗೋದು ಅವಾಗ ಮಾತ್ರ ಸಾಧ್ಯ, ವಿಚಾರಣೆ ಮಾಡಿದಾಗಲೇ. ನಾವಿಲ್ಲಿ ಕೇಳ್ತಿರೋದು, ಇಲ್ಲಿ ಪತ್ನಿಯವರೊಂದು ಅರ್ಜಿ ಹಾಕೊಳ್ಳೋದಕ್ಕೂ, ಪತ್ನಿಯವರೊಂದು ಇದಕ್ಕೆ ಬರೆಯೋದಕ್ಕೂ, ಅವ್ರ ಮಗ ಯಾವುದೋ ಕಮಿಟಿಲಿರೋದಕ್ಕೂ, ಮಗನನ್ನು ವಿಚಾರಣೆ ಮಾಡಿ, ಪತ್ನಿಯವ್ರದ್ದು ವಿಚಾರಣೆ ನಡೆದು ಹೋಗಲಿ, ಬೇಕಿದ್ರೆ ಆ ದೇವರಾಜ ಅನ್ನೋ ವ್ಯಕ್ತಿ ಇದ್ದರೆ ಅವ್ರನ್ನೂ ಕರೆಸಿ, ಯಾರ್ಯಾರು ಸಂಬಂಧಪಟ್ಟ ಎಲ್ಲರನ್ನೂ ಕರೆಸಿ, ಮುಡಾದ ಅವತ್ತಿನ ಅಧಿಕಾರಿಗಳನ್ನೂ ಕರೆಸಿ. siddaramaiah ನವರು ಯಾವುದೋ 2013ನೇ ಇಸ್ವಿನಲ್ಲಿ ಅವರ ಆಸ್ತಿ, ಹೆಂಡತಿ ಆಸ್ತಿ ಬರೆಯೋ ಕಾಲಮನ್ನು ಖಾಲಿ ಬಿಟ್ಬಿಟ್ಟಿದ್ರು, ಬರೀಲಿಲ್ಲ ಅಂದ ತಕ್ಷಣ ಪ್ರಭಾವ ಬೀರ್ಬಿಟ್ಟಿದ್ದಾರೆ.
ಇಲ್ಲ, ನೋ ನೋ ನೋ, ನೀವು ಸದಾ ಬರ್ಕೊಂಡ್ ಬರ್ತಿದ್ದೀರಾ, ಆ ಪಬ್ಲಿಕ್ ಗೊತ್ತಾಗುವಂಥ ಡಾಕ್ಯುಮೆಂಟಲ್ಲಿ ಮುಚ್ಚಿಡ್ತೀರ ಯಾಕೆ?
ಇವ್ರನ್ನ ಕರ್ಕೊಂಡ್ಬಂದು ವಿಚಾರಣೆ ಮಾಡಿ ನೀವು ಕಟ್ಕಟ್ಟೆ ನಿಲ್ಲಿಸ್ಬಿಡಿ ಅಂತ ನೀವು ಹೇಳೋದು. ಓಕೆ ಓಕೆ, ಅದನ್ನು ಕ್ವಶನ್ ಮಾಡಿ ನೀವು.
ನನ್ನ ಪ್ರಶ್ನೆ ಅಲ್ಲಿ ಅದನ್ನೇ
ಮುಡಾ ಸ್ಕ್ಯಾಮಲ್ಲೇ ಇವರು ಇದ್ದುಬಿಟ್ಟಿದ್ದಾರೆ,
ಸ್ಕ್ಯಾಮ್ ಆಗ್ಬಿಟ್ಟಿದೆ ಅಂತ ಹೆಂಗೆ ಹೇಳ್ತಾರೆ?
ಅರೆ ಅಲ್ಲಿ ತಪ್ಪಿ ಬೇರೆ, ಅಲ್ಲಿ ತಪ್ಪಿದೆ ಅಂತ ಗೊತ್ತಿಲ್ಲದಿದ್ರೆ why do do that?
ಇವರು ಪ್ರಭಾವ ಬೀರ್ಬಿಟ್ಟಿದ್ದಾರೆ, ಅದನ್ನು ಕ್ವಶನ್ ಮಾಡಿ, ಯಾರು ಬೇಡ ಅನ್ಲಿಲ್ಲ ಇಲ್ಲಿ. ಹಾಂ, Okay,
ಈಗ 2005ರಲ್ಲಿ DC ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರಂತೆ, ತಹಸೀಲ್ದಾರ್ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಓಕೆ,
ಯಾರು ಆಗ ಏನಾಗಿದ್ರು ಇವರು? ಈ ವಾಸ್ DCM. DCM ಆಗಿದ್ದಾಗ ತಹಸೀಲ್ದಾರು DC ಇಲ್ಲದೆ ಇರೋ ಭೂಮಿಗೆ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದೀವಿ ಅಂತ ರಿಪೋರ್ಟ್ ಕೊಡ್ತಾರೆ.
ಸರ್, ಒಂದು ಚಿಕ್ಕದಾಗಿ ಒಂದು ಕ್ವಶನ್ ಹೇಳ್ಬಿಡ್ತೀನಿ, ಚಿಕ್ಕದಾಗಿ ಒಂದು ಕ್ವಶನ್ ಸರ್.
ಪ್ರಭಾವ ಇಲ್ದಿರ ಮಾಡ್ಬಿಡ್ತಾರಾ?
ಆ ಪ್ರಭಾವಕ್ಕೆ ನನಗೆ ಸಾಕ್ಷಿ ಕೊಡಿ ಸರ್,
ಪ್ರಭಾವದ ಸಾಕ್ಷಿ ಕೊಡಿ.
ರೇ ಸಾಕ್ಷಿ ಇಲ್ರಿ
ಸಾಕ್ಷಿ ಕೊಡಿ ನನಗೆ.
ಹೆಂಗ
ಪ್ರಭಾವಕ್ಕೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಇಲ್ರಿ.
Okay,
Oral
ಸಾಕ್ಷಿ?
ಹಂಗೆ Oral okay Okay.
instruction is enough. Yeah, it is inference. Prevention of Corruption Act ಅಲ್ಲಿ ಇನ್ಫರೆನ್ಸ್ ಬೇಕಾಗಿರೋದು.
ಅವ್ರು ಮುಖ್ಯಮಂತ್ರಿ ಆದಾಗ ಇಂಥದ್ದೆಲ್ಲ ಹೇಳ್ಬಿಡ್ಬೋದು, ಅವ್ರೇನು ಅಧಿಕಾರದಿಂದ ಕೇಳಲ್ಲ ನೀವು.
ಹೇಳೋದಲ್ಲ.
ಓಕೆ,
ನೀವು ಮುಖ್ಯಮಂತ್ರಿ ಆಗಿದ್ದಾಗ, ಪ್ಲೀಸ್ ಪ್ಲೀಸ್, ನೀವು ಮುಖ್ಯಮಂತ್ರಿ ಆಗಿದ್ದಾಗ ನಿಮ್ಮ ಆಸ್ತಿ 2 ಕೋಟಿ ಇತ್ತಪ್ಪ.
ವಿರೋಧ ಪಕ್ಷದ ನಾಯಕರಿಗಿದೆ ಅಂತ ಹೇಳ್ಬಿಟ್ರ?
ಓಕೆ,
ನೀವು ಅಲ್ಲಿಂದ ಇಳಿದಾಗಲೂ 2 ಕೋಟಿ 3 ಕೋಟಿ ಆಯ್ತು ಅಂತ ಇಟ್ಕೊಳ್ರಿ, ಆಯ್ತು ಬೆಲೆ ಜಾಸ್ತಿ ಆಯ್ತು ಅಂತ ಇಟ್ಕೊಳ್ರಿ.
ಹ್ಞೂ, ಬೆಲೆ ಜಾಸ್ತಿ ಆಯಿತು. ಹ್ಞೂ
ಬಟ್ ಅದು 30 ಕೋಟಿ ಆದರೆ that comes under the Prevention of Corruption Act.
ಹ್ಞೂ, Okay ಓಕೆ.
ಬೇಕಾಗಿಲ್ಲ, ಒಂದು ಸೈನು ಬೇಕಾಗಿಲ್ಲ.
ಅಲ್ಲ, ನಾನು ಕೇಳೋದಿಲ್ಲಿ ಒಂದೇ ಆಸ್ತಿ, ಸೇಮ್ ಆಸ್ತಿ ನಾನು ಕೇಳ್ತಾ ಇದ್ದೀನಿ ನಿಮ್ಗೆ.
ಹಾಂ,
ಇವತ್ತು 100 ರೂಪಾಯಿ ಇತ್ತು, 5 ವರ್ಷ ಬಿಟ್ಬಿಟ್ಟು 1000 ರೂಪಾಯಿ ಆಯಿತು, ಇದು ಮಾಲೀಕನ ತಪ್ಪು.
ಇಲ್ಲ,
ಅವಾಗ ಇಲ್ಲ, ಅವತ್ತು 100 ರೂಪಾಯಿ ಇತ್ತು, 200 ರೂಪಾಯೋ 300 ರೂಪಾಯಿ ಆಗಬೇಕಾಗಿತ್ತು,
ಅದನ್ನು
ಡಿಕ್ಲೇರೇ ಮಾಡಬಾರ್ದು
1000
ಹೇಳ್ತಾ ಇಲ್ಲಲ್ಲ
ಅಂತ
ರೂಪಾಯಿ ಆಗ್ಬಿಡ್ತಲ್ಲ ಇವತ್ತು ಹೇಗೆ ಅಂತನಾ?
ನಾನು. ಅಲ್ಲಿ ನಾನು ಹೇಳ್ತಾ ಇಲ್ಲಲ್ಲ, ನಾನು ಹಂಗೆ ಹೇಳ್ತಾ ಇಲ್ಲಲ್ಲ.
Value of the land. ಮತ್ತೆ
ನಾನೇನು ಈಗ ಓದಿದ್ನಲ್ಲ ನಿಮಗೆ, ಯಾವತ್ತು ನೀವು ಬರೆದಿದ್ದು, ಯಾವತ್ತು ನೀವು ಬರೀತೀರಾ?
ಓಕೆ, ಈಗ ನಾನು ಇನ್ನೊಂದು ಸರ್ ನೀವು ಕೇಳಿಸ್ಕೊಳ್ಳಲ್ಲ, ಕ್ವಶನ್ ಕೇಳಿಸ್ಕೊಳ್ಳಲ್ಲ.
ನೀವು 1/7 ಜುಲೈ 1ನೇ ತಾರೀಕು ಈ ವರ್ಷ ನೀವೇನು ಡಿಕ್ಲೇರ್ ಮಾಡಿದ್ದೀರಾ?
ಹಾಂ, ಹ್ಞೂ ಹ್ಞೂ
800 ಇದೇ ಸೈಟ್ ನಂಬರ್ಗಳು ಹಾಕಿ
ಸರ್, ಈಗ ನೀವು
ಅಲ್ಲ,
8 ಕೋಟಿ ಅಂತ ಹೇಳಿದ್ದೀರಿ.
ಕನ್ಫ್ಯೂಸ್ ಮಾಡ್ತಾ ಇದ್ರಿ
ಡಿಕ್ಲರೇಷನ್ನ ಕ್ರೈಮ್ ಅಂತ ಹೆಂಗ್ರಿ?
ನೀವು 62 ಕೋಟಿಗೆ ಅಂತ ನೀವೇ ಹೇಳ್ತೀರಾ?
ಅಬ್ರಾಮ್ಜಿ. ನಾನು ಕೇಳಿಸ್ಕೊಳ್ಳಿ ಸರ್, ನೋಡಿ ನಾನು ಕೇಳಿಸ್ಕೊಳ್ಳಿ ಸರ್. Sir, ನಾನಿಲ್ಲಿ
It's a declaration, affidavit.
ಡಿಕ್ಲರೇಷನ್ ಹೆಂಗ ಅಪರಾಧ
ಮಾತಾಡ್ತಿರೋದು, ಒಂದು
ನಾನು ಮಾತಾಡ್ತಿರೋದು.
ಅಂತ ಹೇಳ್ತಾರೆ?
ನಿಮಿಷ ಸರ್, ನಾನಿಲ್ಲಿ ಮಾತಾಡ್ತಿರೋದು 3 ಎಕರೆ 16 ಗುಂಟೆ ಅನ್ನೋ ಜಾಗ. 2001, 4, 5, 7 ಎಷ್ಟೋ ಆಗಲಿ ಸರ್.
ಹಂಗೆ ಹೇಳೋಕ್ಕಾಗಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ನೀವು 2098ರಲ್ಲಿ ಹೋಯ್ತಲ್ಲ ಜಮೀನು ಇಲ್ಲಲ್ಲ.
ನಿಮಿಷ ಸರ್, ನನ್ನ ಕ್ವಶನೇ ಕೇಳಿಸ್ಕೊಳ್ಳಲ್ಲ ನೀವು. ಸರ್ ನನ್ನ ಕ್ವಶನ್ ಕೇಳಿಸ್ಕೊಂಬಿಡಿ ಸರ್. ಕೃಷಿ ಭೂಮಿ ಅಂತ ಒಂದ್ಸಲ, ನೋಟಿಫೈ ಅಂತ ಒಂದ್ಸಲ, ಡಿನೋಟಿಫೈ ಅಂತ ಒಂದ್ಸಲ, ಪರಿವರ್ತನೆ ಅಂತ ಒಂದ್ಸಲ, ಇದೇನೋ ಒಂದಷ್ಟು ಬೆಳವಣಿಗೆ ಆಗಿ ಬಂದಿರಲಿ ಸರ್. ಆಯಾ ಕಾಲಘಟ್ಟದ ಜಮೀನಿನ ಮೌಲ್ಯಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯೊಬ್ಬರು ಉಲ್ಲೇಖಿಸಿರಬಹುದು, ಉಲ್ಲೇಖಿಸದೆ ಬಿಟ್ಟಿರಬಹುದು.
ಮೌಲ್ಯದ ಬಗ್ಗೆ ಮಾತಾಡ್ತಾ ಇಲ್ಲ.
ಇದು ಪ್ರಾಸಿಕ್ಯೂಷನ್ಗೆ ಎಲಿಜಿಬಲ್ ಆಗಿರುವ ಕೇಸ. ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕ್ವಶನ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಲೋಕಾಯುಕ್ತಕ್ಕೋ ಚುನಾವಣಾ ಅಫಿಡವಿಟ್ಗಳಲ್ಲೋ ಒಬ್ಬ ವ್ಯಕ್ತಿ ಒಂದು ಕಾಲಮನ್ನು ಬಿಟ್ಟುಬಿಟ್ರೆ ಚುನಾವಣಾ ಆಯೋಗಕ್ಕೆ ನೀವು ಅರ್ಜಿಯನ್ನು ಹಾಕೊಳ್ಳಿ, ಲೋಕಾಯುಕ್ತರನ್ನು ಕ್ವಶನ್ ಮಾಡಿ.
ಅಲ್ಲಿ ಹಾಕೊಳ್ಳಿ
ಎರಡೂ ಬಿಟ್ಬಿಟ್ಟು ಎಂಟೈರ್ ಜಮೀನ್ ಸ್ಕ್ಯಾಮಲ್ಲೇ ಅವರಿದ್ದಾರೆ ಅಂತ ಹೇಳ್ಬಿಟ್ಟು ತಗೊಂಡು ಬಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಬಿಡಿ ಅಂತ ಕೇಳ್ಬಿಟ್ರೆ ನೀವು?
ಗವರ್ನರ್.
ಎಂಟೈರ್ ಜಮೀನು ನಾನು ಕೇಳಿಲ್ಲಲ್ಲ,
ಓಕೆ
ಅದನ್ನೇ ಕೇಳ್ತಾ ಇರೋದಲ್ಲ, ಮೂಡ ಅಕ್ರಮ ಮೂಡ ಅಕ್ರಮ ಅಂತ ಇನ್ನೇನು
ಬರೀ ಇವ್ರ ಮನೆಗೆ ವೇಟೆಡ್ ಮೋಡ.
ಹಾಂ ಹಾಂ ಓಕೆ
ಹೇಳ್ತಿರೋದು?
ನಾನು ಕೇಳ್ತಿರೋದು ಈ 14 ಸೈಟು ನಿಮಗೆ ಬಂತಲ್ಲ, 2004ರಲ್ಲಿ ನಿಮ್ಮ ಬಾಮೈದ ಎಂಟ್ರಾದ್ನಪ್ಪ, ಅಷ್ಟೊತ್ತಿಗೆ ಸೈಟು ಹಂಚ್ಬಿಟ್ಟಿದ್ರಲ್ಲ, ಅಲ್ಲಿ ಜಮೀನು ಇಲ್ಲಲ್ಲ ಕೃಷಿ ಭೂಮಿ, ಅದಕ್ಕೆ ಇನ್ ಲಿಯೂ ಇದಕ್ಕೆ ಬದಲಿ ನಿವೇಶನ ಅಂತ ತಗೊಂಡ್ರಲ್ಲ, ಅಲ್ಲಿ ಇಲ್ಲದೆ ಇರೋ ಭೂಮಿಗೆ ಹೆಂಗ್ರಿ ಬದಲಿ ನಿವೇಶನ
ಹಾಂ ಅಪ್ಪ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ ಫೈನ್ ಫೈನ್.
ಇಲ್ಲದೆ ಇರೋ
ನನ್ನ ಕ್ವಶನ್ ಒಂದಿದೆ ಸರ್.
ತಗೋತೀರಾ? ಹೆಂಗ್ರಿ ಬದಲಿ
ಇಲ್ಲಿ
ಇಲ್ಲ,
ನಿವೇಶನ ತಗೋತೀರಾ?
ಒಬ್ಬ ವ್ಯಕ್ತಿ ಕೃಷಿ ಭೂಮಿನೇ ಆಗಿರಲಿಲ್ಲ, ವಶಪಡಿಸ್ಕೊಂಡಾಗಿತ್ತು, ಸೈಟು ಮಾಡಿಬಿಟ್ಟಿದ್ರು,
ಹಂಗಲ್ಲ,
ಹಾಂ,
ಅದನ್ನು ತಗೊಂಡು ಇವ್ರ ಪತ್ನಿಗೆ ಅದು ಜಾಗ ಬಂತು ಅಂತ ಹೇಳಿದಾಗ, ಒಂದ ಆ ವ್ಯಕ್ತಿ ಅಕ್ರಮ ಮಾಡಿದ್ರೆ, ಜಮೀನು ಅಕ್ರಮ ವಶಪಡಿಸ್ಕೊಂಡಿದ್ರೆ, ನಕಲಿ ಪತ್ರಗಳು ರೆಡಿ ಮಾಡಿದ್ರೆ, ಕರ್ಸಿ ದೇವರಾಜನ್ನ, ಕನ್ಸರ್ನ್ಡ್ ಅಧಿಕಾರಿನ ಕೂರಿಸ್ಕೊಳ್ಳಿ,
ಹ್ಞೂ ಹ್ಞೂ
ಅಧಿಕಾರಿಗಳು ಕರೆಸ್ಬೇಕಲ್ಲ
ನೀನು ಹೆಂಗಪ್ಪ ಈ ಸ್ಕ್ಯಾಮ್ ಮಾಡಿದೆ ಅಂತ ಕೇಳಿ, ಅವರ ಮುಖ್ಯಮಂತ್ರಿಯವರ ಪತ್ನಿನೂ ವಿಚಾರಣೆಗೆ ಒಳಪಡಲಿ.
ಹ್ಞೂ ಹಾಂ
ಇದಕ್ಕೂ ಸಿದ್ದರಾಮಯ್ಯನವರೇ ಕಾರಣನ? ಮನೆಯಲ್ಲಿ ಅವರು ಪಾರ್ವತಿಯವರ ಪತಿ ಆಗಿದ್ದ ಕಾರಣಕ್ಕೋಸ್ಕರ
ಸರ್. ಅಲ್ಲ, ಈಗ ಒಂದು
ರೇ,
ನೀವು ಅವ್ರನ್ನೂ ಎಳೆದು ಬಿಡ್ತೀರಾ ನೀವು?
ಈಗ Abraham ಅವರು,
ನೀವು
ಹಾಂ,
ಈಗ Abraham
ನಿಮ್ಮ ನೀವು ಅಧಿಕಾರದಲ್ಲಿ ಕುಂತಿದ್ದಾಗ ಮಾತ್ರ ನಡೆಯೋದಿದು.
ಓಕೆ.
ಯಾವುದು
ಹ್ಞೂ
98ರಲ್ಲಿ ಹೆಂಗ್ ಡಿನೋಟಿಫೈ ಆಗ್ಬಿಡುತ್ತೆ?
ತಹಸೀಲ್ದಾರ್ ಹೋಗಿ ಬೋಗಸ್ ಲೆಟರ್ ಕೊಡೋದು,
98ರಲ್ಲಿ ಹೆಂಗ್ ಡಿನೋಟಿಫೈ ಆಗುತ್ತೆ?
ಹ್ಞೂ ಸರ್,
ತಹಸೀಲ್ದಾರ್ ಹೋಗ್ಬಿಟ್ಟು
ಹಂಗಾರೆ
ಅವ್ರನ್ನ ಕರೆದು ವಿಚಾರಣೆ ಮಾಡಿ. ಯಾರನ್ನ?
ರೇ ನನ್ನ ಪ್ರಭಾವ, ನಾನು ಮುಖ್ಯಮಂತ್ರಿ ಅಲ್ದಿದ್ರೆ ತಿರುಗಿ ನೋಡಲ್ಲ ಅವನು.
ಪಾರ್ವತಿ ಅವ್ರನ್ನ, ದೇವರಾಜನ್ನ? ಓಕೆ.
ಇವ್ರ ಪ್ರಭಾ
ತಹಶೀಲ್ದಾರ್ಗೆ ಫೋನ್ ಮಾಡಿದ್ರಾ ಇವರು?
ಯಾಕೆ ಬೇಕಾಗಿಲ್ಲಲ್ಲ,
ಲೆಟ್ರ್ ಬರೆದಿದ್ರಾ? Okay
ಎಲ್ಲಿ ಹೇಳಿದಾರೆ ಅದನ್ನ?
ಮೌಖಿಕ ನೋಡ್ರಿ, ಅದು ಅಂತ ಹೇಳಿದ್ರೆ ಸಾಕು,
ಓರಲ್ ಇನ್ಸ್ಟ್ರಕ್ಷನ್
okay
ನೋಡಿದ್ರೆ ಸಾಕು,
ನೋಡು.
okay fine fine.
ನಡೀತದೆ.
Surya Surya Surya
What you talking?
ಈಗ ಅಲ್ಲ
ನಾವೇನು ಮಕ್ಕಳ ಅರ್ಥ ಆಗಲ್ವಾ ಇದು?
fine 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 fine.
ಅಲ್ಲಲ್ಲ, ಇವ್ರು ನೋಡಿದ್ರೆ
ಜನಕ್ಕೆ ಅರ್ಥ ಆಗಲ್ವಾ?
ಅವ್ರ ಮನೆಯಲ್ಲ ಪವರ್ಫುಲ್ ಪರ್ಸನ್ ಇದ್ದಾಗ ಇಶಾರೆ ಕಾಫಿ ಹೇ ಅಂತ,
ಹಂಗಾರೆ
ಅರೆ
ಇಶಾರೆ ಸಂಜ್ಞೆಗಳು ಸಾಕು ಅಂತ.
ಅಲ್ಲ, ನಾವು ಆಯ್ತು ಹಂಗಾರೆ ಒಂದು ಇಶಾರೆ ಕೊಡ್ತೀವಿ, TV5 ಕಚೇರಿ ನಮ್ಮ ಹೆಸ್ರಿಗೆ ಬರ್ಕೊಟ್ಬಿಡಪ್ಪ ಅಂತ.
ಓಕೆ.
ಬರ್ಕೊಟ್ಬಿಡ್ತಾನ?
ಹ್ಞೂ ಹ್ಞೂ
ಈ ಬಿಲ್ಡಿಂಗ್ನ ನನ್ನ ಹೆಸ್ರಿಗೆ ಬರ್ಕೊಟ್ಬಿಡು ಅಂತ ಹೇಳಿದ್ರೆ ಲಾಜಿಕಲಿ ಆಗುತ್ತಾ?
ಓಕೆ.
ಸೊ ಸುಮ್ಮನೆ ಇವ್ ಹಿಂಗೆ ಹೇಳ್ಬಿಟ್ರೆ ಆಗ್ಬಿಡಲ್ಲ.
ನಾವಿಲ್ಲಿ ಅಕ್ರಮನೋ ಇನ್ನೊಂದು ವಿಚಾರಣೆ ಆಗೋದನ್ನ ಯಾರೂ ಬೇಡ ಅಂತ ಹೇಳ್ತಿಲ್ಲ.
ಹಂಗೆ ಯಾರು ಬೇಡ, ಅದಕ್ಕೆ ಕಮಿಷನ್ ಮಾಡಿ ಅಷ್ಟೇ ಇರೋದು.
How Mister Siddaramaiah is related to that matter ಅಂತ ಹೇಳಿ that's what my question is.
Siddaramaiah ಅವ್ರು ಏನು ಡಿಸಿಷನ್ ಕೊಟ್ಟಿದ್ದಾರೆ, siddaramaiah ಅವ್ರು ಏನು ರೆಕಮೆಂಡೇಶನ್ ಮಾಡಿದ್ದಾರೆ ಅನ್ನೋದು ಪ್ರಶ್ನೆ ಇರೋದು.
ಹ್ಞೂ
ಈಗ 98ನೇ ಇಸ್ವಿನಲ್ಲೇ ಡಿನೋಟಿಫೈ ಆಗಿರುವಂಥ ಲ್ಯಾಂಡ್ನ ನೀವು ಡೆವಲಪ್ ಮಾಡಿದ್ದೀರಾ ಅಂದರೆ ತಪ್ಪು ಯಾರ್ದು?
ಓಕೆ. ಹ್ಞೂ ಓಕೆ ಓಕೆ.
siddaramaiah ಅವ್ರು ಹೇಳಿದ್ರಾ ಡೆವಲಪ್ ಮಾಡಿ ಅಂತ? ಅದನ್ನ ಯಾಕೆ ಇವ್ರು ಕ್ವಶನ್ ಮಾಡ್ತಾ ಇಲ್ಲ?
ನೀವು
ನೀವು ಅದು ಹೆಂಗೆ ರಸ್ತೆ ಮಾಡ್ಬಿಟ್ರಿ?
ಹ್ಞೂ ಹ್ಞೂ
98ರಲ್ಲಿ ಅಲ್ಲಿ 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 ಅದಕ್ಕೆ ಉತ್ತರ ಕೊಡ್ತೀನಿ,
ಡಿನೋಟಿಫೈ ಆಗಿರುವಂಥ ಜಮೀನನ್ನ ಒಂದ್ ನಿಮಿಷ ರೀ ಸರ್, ಸೈಟ್ ಹೆಂಗ್
ಸೈಟ್ ಹೆಂಗೆ ಮಾಡಿದ್ರಿ, ಪಾರ್ಕ್ ಹೆಂಗೆ ಮಾಡಿದ್ರಿ?
ಅದಕ್ಕೆ ಉತ್ತರ
ಮಾಡಿದ್ರಿ, ಪಾರ್ಕ್ ಹೆಂಗ್ ಮಾಡಿದ್ರಿ,
ಆಯ್ತು, ಫೈನ್ ಫೈನ್.
ಕೊಡ್ತೀನಿ, ಅದಕ್ಕೆ ಉತ್ತರ ಕೊಡ್ತೀನಿ,
ಹಾಂ,
ಅದನ್ನ ಯಾರು ತಪ್ಪು ಮಾಡಿರೋದು?
ಅದಕ್ಕೆ ಉತ್ತರ ಕೊಡ್ತೀನಿ.
ಓಕೆ, ಸಿಗ್ತದೆ. Fine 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 sir, fine.
98ರಲ್ಲಿ ತಗೊಬಿಟ್ರು, ರೋಡನ್ನು ಮಾಡಿದ್ರು, ಸೈಟನ್ನು
ಹ್ಞೂ ಹ್ಞೂ
ಅವ್ರು ಇನ್ನೂ ತಗೊಂಡಿರ್ಲಿಲ್ಲ 2004ರಲ್ಲಿ.
ಮಾಡಿದ್ರು. ಇರಿ ಇರಿ ಇರಿ, ಇಲ್ಲ ಅಲ್ಲಿ 98ರಿಂದಾನೇ ಮಾಡೋಕ್ಕೆ ಶುರು ಮಾಡಿಬಿಟ್ಟವ್ರೆ.
ಓಕೆ.
ಎಲ್ಲರೂ ಕಾಣಿಸ್ತದೆ, ಓಪನ್ನು ಪಾರ್ಕ್ ಆಯಿತು, ರೋಡ್ ಆಯಿತು, ಸೈಟ್ ಆಯಿತು, ಹಂಚಿಕೆ ಆಯ್ತು.
ಡಿನೋಟಿಫೈ ಆಗಿರೋ ಜಾಗದಲ್ಲಿ ಹಿಂಗಾಯ್ತು, ಅದೇ ಅಕ್ರಮ.
ಇರ್ರಿ, ಅಕ್ರಮ ರೀ.
ಹ್ಞೂ ಅಕ್ರಮ.
ನೀವು ವಕೀಲರು, ವಕೀಲರು, ನೀವು
ಮೂಡ ಅಧಿಕಾರಿಗಳು ಮಾಡಿರೋದು siddaramaiah ಅವರು
ಅಕ್ರಮನೇ ಸರ್, ಇಲ್ಲ
ದಯವಿಟ್ಟು ನೋಡಿ,
ಹಾಕಿಲ್ಲ.
ಅಕ್ರಮ ಇಲ್ಲ ಅಂತ ಹೇಳ್ತಿಲ್ಲ.
ನೀವು ವಕೀಲರು, ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೇಳಿ.
ಅದನ್ನೇ ಕೇಳ್ತಾ ಇರೋದು, ನೀವು ಅಕ್ರಮವಾಗಿ ನಮ್ಮ ಜಮೀನನ್ನ ತಗೊಂಡಿದ್ದೀರಾ.
ನಾನೀಗ ಕೇಳಿದ ಪ್ರಶ್ನೆ ನಿಮಗೆ.
ಕೇಳಿಸ್ಕೊಳ್ಳಿ, ಈಗ ಕೇಳಿಸ್ಕೊಳ್ಳಿ.
ವೇಟ್ ವೇಟ್,
ಆಯ್ತು ಸರ್.
ಅಕ್ರಮವಾಗಿ ತಗೊಂಡಿರೋಂತ ನಮ್ಮ ಜಮೀನ್ನ,
ಹಾಂ,
ನಮ್ಮ ಜಮೀನು ಅಲ್ರಿ ನಿಮ್ದು.
ಅಕ್ರಮವಾಗಿ ಡೆವಲಪ್ ಆಗಿರುವಂತ ಈ ಜಮೀನನ್ನ
2004ರಲ್ಲಿ ಬರ್ತೀರಿ ನೀವು.
ಓಕೆ. ನೀವು ಸೀನ್ಗೆ ಎಂಟ್ರಿ ಆಗಿದೆ 2004ರಲ್ಲಿ ಅಂತ.
98ರಲ್ಲಿ ಆಯ್ತು, ನೀವು ಸೀನ್ಗೆ 98ರಲ್ಲೇ
ಸೀನ್ಗೆ ಎಂಟ್ರಿ ಆಗಿದೆ 2004.
ಇರ್ರಿ,
ಡಿನೋಟಿಫೈ ಆಗಿದೆಯಲ್ಲ,
ಓಕೆ,
ಆಗ್ಲಿ ಬಿಡ್ರಿ.
98ರಲ್ಲಿ ಡಿನೋಟಿಫೈ ಆಗಿರುವಂತ
ಅಕ್ರಮ
ಆಯ್ತು, ಒಂದು ನಿಮಿಷ ನಿಮಿಷ.
ಜಮೀನನ್ನ ಈ
ಅಕ್ರಮ ರೀ,
ಓಕೆ sir, sir,
ಅಧಿಕಾರಿಗಳು ಹೆಂಗೆ ಲೇಔಟ್ ಮಾಡಿದ್ರು?
ಅಕ್ರಮ ರೀ, ಅಕ್ರಮ ರೀ, ಒಪ್ಕೋತೀನಿ.
final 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 sir. Okay. ಹ್ಞೂ ಹಾಂ ಹ್ಞೂ
ಅಕ್ರಮ ಕೂತ್ಕೊಂಡ್ವಿ. What is the wait,
ನಾವು ನೀವು ಕೂತ್ಕೊಂಡಿರೋದು ಮೂಡಾದವರು.
ಹಾಂ
ನಾವೇ ಮೂಡ ಅಂತ ಇಟ್ಕೊಳ್ರಿ, ನಾವು ಕುಂತಿದ್ದೀವಿ ಅಂತ ಇಟ್ಕೊಳ್ರಿ.
ಹಾ, ಮತ್ ನಿಮ್ಮನ್ನ ಜೈಲಿಗೆ ಕಳಿಸ್ಬೇಕು ನಾವು.
ಹ್ಞೂ
1918 ಜೈಲು ಕಳ್ಸಕ್ ಆಗಲ್ಲ.
ಹ್ಞೂ
ನೀವು ವಕೀಲರಾಗಿ ಮಾತಾಡ್ತೀರ ನೀವು.
ಅದಂಗಾಗಲ್ಲ, ಅದಂಗ್ ಮತ್ತೆ ನೀವು ಮಾತಾಡಿದ್ರೆ ಮಿಸ್ಟೇಕ್ ಅಂತೀರಾ?
It is very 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 sad, very sad that your as an
okay.
ಅಲ್ಲ,
ಯಾಕೆ ಯಾಕೆ ಮಾತಾಡ್ಬಾರ್ದು?
advocate 12
ಮುಡಾದವ್ರನ್ನ.
ಮೂಡಾದವ್ರನ್ನ ಯಾಕೆ ನಿಮ್ಮನ್ನ
ಹ್ಞೂ
ವರ್ಷ ಆದಮೇಲೆ adverse possession
ಜೈಲಿಗೆ ಕಳಿಸಲ್ಲ, ಮೂಡಾದವ್ರನ್ನ ಕಳಿಸೋದು?
fine sir, fine sir.
is there with MUDA.
Okay.
12 ವರ್ಷ ಆದಮೇಲೆ
ಹ್ಞೂ
ಅಲ್ಲ, 98ರಲ್ಲಿ
ನೀವು
fine sir, fine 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 fine.
denotify ಆಗಿರೋದನ್ನ ಹೆಂಗೆ ನೀವು
ಹೆಂಗ
Thank you, thank you,
advance possession ಮಾಡ್ತೀರಾ?
ಅಕ್ರಮವಾಗಿ
ಅಕ್ರಮ Possession ನಿಮ್ದು, ನಿಮ್ದೇ ಇಲ್ಲಿಗಲ್ ಪೊಸೆಷನ್.
thank you. Okay. ಹ್ಞೂ
ಅದನ್ನ ಹೇಳ್ತೀನಲ್ಲ.
ನಿಮ್ಮನ್ನ ಜೈಲಿಗೆ ಕಳಿಸ್ಬೇಕು.
ಹ್ಞೂ
ನಿಮ್ಮನ್ನ ಭ್ರಷ್ಟಾಚಾರ ನಿಷೇಧ ಕಾಯ್ದೆನಲ್ಲಿ ನಿಮ್ಮನ್ನ ಜೈಲಿಗೆ ಕಳಿಸ್ಬೇಕು first.
Okay
Even if it is a trespasser,
ಮೂಡಾದವ್ರನ್ನ ಅಕ್ರಮವಾಗಿ ಮಾಡಿರೋದು,
okay.
even if it's a trespasser, if he has settled possession, ಯಾರು ಪ್ರಶ್ನೆ ಮಾಡದೆ,
ಹ್ಞೂ ಹ್ಞೂ ಹ್ಞೂ
ಸೆಟಲ್ ಆಗಿರೋದು
ಪ್ಲೀಸ್ ಪ್ಲೀಸ್,
ಹ್ಞೂ ಹ್ಞೂ fine sir, fine sir,
denotify ಆಗಿರೋದು
ಇವ್ರು
fine.
Settlement
ಕೇಳಲ್ರಿ.
ಚಿಕ್ಕ ಚಿಕ್ಕ
ಇವ್ರಿಗೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಅವ್ರಿಗೆ ಸತ್ಯ
ಹಾಂ
ನಮ್ಗೆಲ್ಲ ನೀವೇನ
ಕೇಳಿಸ್ಬಾರ್ದು, ಯಾರಿಗೂ
okay,
ಸತ್ಯ ನಿಮಗೆ ಇಷ್ಟ ಆಗ್ತಾ ಇಲ್ಲ,
ಸತ್ಯ ಕೇಳಿಸ್ಬಾರ್ದು.
oh fine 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 fine
ಸತ್ಯ ನಿಮಗೆ ಅರ್ಥ ಆಗ್ತಾ ಇಲ್ಲ.
Wait, let me complete.
fine sir, fine fine Surya,
ನೀವು ಅದು ಓದಿದಾಗ ನಾವು ಸುಮ್ಮನೆ ಇದ್ದೀವಿ
ಅಲ್ಲ,
fine. ಚಿಕ್ಕ ಚಿಕ್ಕ ಸರ್ ಸರ್
ತಾನೆ?
ಓದಿ,
ಫೈನಲ್ ಫೈನಲ್ ಫೈನಲ್.
ನೀವು ಓದೋವಾಗ ಸುಮ್ಮನೆ ಇದ್ದೀವಿ ತಾನೆ?
ಬಟ್
ಆ
ಚಿಕ್ಕ ಚಿಕ್ಕ
ಓದಿ ಓದಿ ಆಯ್ತು,
ಸೌಜನ್ಯ ತೋರಿಸಿ, ಆ ಸೌಜನ್ಯ ತೋರಿಸಿ.
ಆಯ್ತು ಆಯ್ತು, ಓಕೆ. ಹಾಂ
ಸೌಜನ್ಯ ತೋರ್ಸೋಣ ನಿಮ್ಗೆ, ಓದಿ.
Even in case of a trespasser, if he is settled possession and such settled possession is adverse to the true owner, ನಿಮಗೆ ವಿರುದ್ಧವಾಗಿದ್ರು, continues for 12 years, the right of the true owner, ನಿಮ್ಮ ಹಕ್ಕು, is extinguished and the trespasser as possessory owner acquires absolute title to the property in
ಹ್ಞೂ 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 okay. ಹ್ಞೂ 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 okay
ಮತ್ ಯಾಕೆ
question.
Okay.
ಪರಿತ್ಯಜನ ಪತ್ರ ಕೊಡಿ ಅಂತ 2021ರಲ್ಲಿ ಕೇಳಿದ್ರಿ ನೀವು?
ಹ್ಞೂ ಹ್ಞೂ
ಅಲ್ಲಿ
ಯಾಕೆ ಕೇಳಿದ್ರಿ 2021ರಲ್ಲಿ?
okay.
ಅದು
Fine sir, fine sir.
ನೀವು adverse position ಇವೆಲ್ಲ ಪ್ರೂವ್
ಅದು
Sir sir sir, ಸಮಯಾವಕಾಶ
ಮಾಡ್ಬೇಕಾದ್ರೆ ಆ ಅಧಿಕಾರ ದುರುಪಯೋಗ
ಅಧಿಕಾರಿಗಳ ಮೇಲಿರೋ ಪ್ರಭಾವ,
fine fine fine.
ಯಾರ್ದು?
ಅದು ಅಧಿಕಾರಿಗಳ ಮೇಲಿರೋ ಪ್ರಭಾವ.
Thank you, thank you, thank you, thank you Surya Mukundaraj ಅವರೇ.
ಅಂದ್ರೆ ಅವತ್ತಿನ ಮುಖ್ಯಮಂತ್ರಿದು ಪ್ರಭಾವ ಅದು.
Thank you, thank you TJ Abraham ಅವರೇ.
Thank you.
ಈ ವಿಚಾರದಲ್ಲಿ ವಾದ ಪ್ರತಿವಾದಗಳನ್ನು ಒಂದು ಕಡೆ ಕೋರ್ಟಲ್ಲಿ ಸವಿಸ್ತಾರವಾಗಿ ಗಂಟೆಗಳ ಕಾಲ ಅದರ ಬಗ್ಗೆ ಅಲ್ಲಿ ಆಲಿಸಿದ್ದಾರೆ ಜಸ್ಟಿಸ್ ನಾಗಪ್ರಸನ್ನ ಸರ್. ಅವ್ರ ಕಡೆಯಿಂದ ಯಾವ ಒಂದು ತೀರ್ಪು ಬರುತ್ತೆ ಅಂತ ಹೇಳಿ ವೆಯ್ಟ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಜನಗಳ ಮನವರಿಕೆಗೆ, ಜನಗಳ ತಿಳುವಳಿಕೆಗೆ ಇದರಲ್ಲಿ ಇದ್ದಿರಬಹುದಾದ ಅಂಶಗಳೇನು? ಮುಡಾದ ಕಡೆಯಿಂದ ಸ್ಕ್ಯಾಮ್ ಆಗಿದೆಯಾ? siddaramaiah ನವರ ಫ್ಯಾಮಿಲಿ ನಿಜವಾಗಿಯೂ ಈ ಒಂದು ಸ್ಕ್ಯಾಮ್ನಲ್ಲಿ ಭಾಗಿಯಾಗಿದೆಯಾ? siddaramaiah ನವರ ಪಾತ್ರ, ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ? ಇದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳು ಏನಿರಬಹುದು ಅಂತೇಳಿ ಒಂದು ಚರ್ಚೆ ನಾವು ಮಾಡಿದ್ದೀವಿ.